ರಾಜ್ಯದ ಪರಿಶಿಷ್ಟ ಜಾತಿಯ ಅತಿ ಹಿಂದುಳಿದ ಸಮುದಾಯಗಳಿಗೆ ಒಳ ಮೀಸಲಾತಿ ಜಾರಿಗೊಳಿಸಲು ಆಗ್ರಹಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ವತಿಯಿಂದ ಹಾಸನದಲ್ಲಿ ಅರೆಬೆತ್ತಲೆ ಮೆರವಣಿಗೆ ನಡೆಯಿತು. ನಂತರ ಜಿಲ್ಲಾಡಳಿತ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ಜಿಲ್ಲಾಧ್ಯಕ್ಷ ವಿ ಪ್ರಕಾಶ್ ನೇತೃತ್ವವನ್ನು ವಹಿಸಿದರು. ಎಸ್ಟಿ ಚಂದ್ರು, ಮಂಜುನಾಥ್, ರಂಗಸ್ವಾಮಿ, ಲೋಕೇಶ್, ರಾಮಚಂದ್ರು, ಗಿರೀಶ್ ಹಾಗೂ ಇತರ ಸಂಘಟಕರು ಭಾಗವಹಿಸಿದರು. ಆಗಸ್ಟ್ ಹದಿನೈದರ ಒಳಗೆ ಒಳ ಮೀಸಲಾತಿ ಜಾರಿಗೊಳಿಸದಿದ್ದರೆ ರಾಜ್ಯಾದ್ಯಂತ ಹೋರಾಟ ತೀವ್ರಗೊಳಿಸುವ ಎಚ್ಚರಿಕೆಯನ್ನ ನೀಡಲಾಯಿತು.
ನನ್ನ ಹೆಸರು ಪ್ರಕಾಶ್, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ರಿಜಿಸ್ಟರ್ ನಂಬರ್ ನಲವತ್ತೇಳು ಎಪ್ಪತ್ನಾಲ್ಕು ಎಪ್ಪತ್ತೈದು. ನನ್ನ ಇವತ್ತಿನ ದಿನ ಒಳ ಮೀಸಲಾತಿಯನ್ನ ಜಾರಿ ಮಾಡದೇ ಇರುವುದರಿಂದ ಇವತ್ತು ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಲ್ಲಿ ಇವತ್ತು ಅರೆಬೆತ್ತಲೆ ಮೆರವಣಿಗೆ ಧರಣಿ ಸತ್ಯಾಗ್ರಹ ನಡೀತಾ ಇದೆ. ಏನು ಕರ್ನಾಟಕದ ಸರ್ವ ಭಾರತ ದೇಶದ ಸರ್ವೋಚ್ಚ ನ್ಯಾಯಾಲಯ ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಜಾರಿ ಮಾಡಿದ ಏನು ಒಳ ಮೀಸಲಾತಿ ರಾಜ್ಯ ಸರ್ಕಾರಕ್ಕೆ ಬಿಟ್ಟಿದ್ದು ಅಂತ ಹೇಳಿತ್ತು. ಏನು ಇದುವರೆಗೂ ಸಹ ಸರ್ಕಾರ ವಿಳಂಬ ನೀತಿನ ಮಲ್ತಾಯಿ ಧೋರಣೆ ತೋರ್ತಾ ಇದೆ. ಹಾಗಾಗಿ ಜಸ್ಟಿಸ್ ನಾಗ ನಾಗಮೋಹನ್ ದಾಸ್ ಆಯೋಗನ ರಚನೆ ಮಾಡಿದ್ದಾರೆ. ರಚನೆ ಮಾಡಿ ಆರು ತಿಂಗಳು ಕಳೆದ್ರು ಸಹ ಈ ರಾಜ್ಯ ಸರ್ಕಾರ ಇವತ್ತು ಸಹ ಒಳ ಮೀಸಲಾತಿನ ಜಾರಿ ಮಾಡ್ತಾ ಇಲ್ಲ. ಈ ಜಾರಿ ಮಾಡದೇ ಇದ್ರೆ ಇವತ್ತೇನು ಸುಪ್ರೀಂ ಕೋರ್ಟ್ ಆದೇಶ ನೀಡಿದೆ, ಅದರ ಆದೇಶದ ಅನುಸಾರವಾಗಿ ಮುಂದೆ ದಿನಾಂಕ ಹನ್ನೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಯುವಂತ ಅಧಿವೇಶನದಲ್ಲಿ ಈ ಕರ್ನಾಟಕದ ರಾಜ್ಯದ ಸರ್ಕಾರದ ಘನತೆವೆತ್ತಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ದಯಮಾಡಿ ಈ ಒಳ ಮೀಸಲಾತಿಯನ್ನ ಜಾರಿ ಮಾಡಬೇಕು ಅಂತ ಹೇಳಿ ಕಂಠಾಘೋಷವಾಗಿ ಈ ಮೂಲಕ ಆಗ್ರಹಿಸ್ತಾ ಇದ್ದೀವಿ. ಇದನ್ನೇನಾದ್ರು ಈ ಸದನದಲ್ಲಿ ಏನಾದ್ರು ನೀವು ಮಾಡದಲ್ಲೇ ಹೋದ್ರೆ ಮುಂದಿನ ದಿನಗಳಲ್ಲಿ ನಾವು ಕರ್ನಾಟಕ ಬಂದ್ ಮಾಡುವಂತ ಒಂದು ನಿಟ್ಟಿನಲ್ಲಿ ಎಚ್ಚರಿಕೆಯನ್ನ ನೀಡ್ತಾ ಇದ್ದೀವಿ. ಹಾಗಾಗಿ ಇವತ್ತಿನ ದಿನ ಏನು ಹಾಸನ ಜಿಲ್ಲೆಯಲ್ಲಿ ಕರ್ನಾಟಕ ಮಾದಿಗ ದಂಡೋರ, ಮಾದಿಗ ದಂಡೋರ, ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಹಾಗೆ ಮಾದಿಗ ಸಂಘಟನೆ ಒಕ್ಕೂಟದ ವತಿಯಿಂದ ಇವತ್ತು ನಾವು ಒಳ ಮೀಸಲಾತಿಗೆ ಇವತ್ತು ಮಳೆ ಬರ್ತಾ ಇದೆ. ಮಳೆ ಬಂದ್ರೂ ಸಹ ಇವತ್ತು ನಮ್ಮ ಮಾದಿಗ ಜನಾಂಗ ನಡ್ಕೊಂಡ್ ಬಂದ್ರು ಸಹ ಇವತ್ತು ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆ ಇರಬೇಕು. ಯಾಕೆಂದ್ರೆ ಇವತ್ತು ಮಳೆನಲ್ಲಿ ನಾವು ಎಲ್ಲರೂ ಸಹ ನೆನೀತಾ ಇದ್ದೀವಿ. ನೆಂದ್ರೂ ಸಹ ಇವತ್ತು ಇವರು ಸಿದ್ದರಾಮಯ್ಯನವ್ರಿಗೆ ಎಲ್ಲೋ ಬೆಚ್ಚು ಕುಂತಿರ್ತಾರೆ. ದಯಮಾಡಿ ಇವತ್ತು ನೋಡ್ಬೇಕು, ಇವತ್ತು ರಾಜ್ಯದಲ್ಲಿ ಯಾವತ್ತು ಸ್ಥಿತಿಲಿದ್ವಿ. ಇವತ್ತು ಕೇಳ್ತಾ ಇದ್ರು ಹಿಂದೆ ನಾವು ಹೇಗಿದ್ದು ಮುಂದೆ ಏನಾಗ್ತೀವಿ ಅನ್ನೋದು. ಹಾಗಾಗಿ ದಯಮಾಡಿ ನಾವು ಮುಂದಿನ ಒಂದು ಹೋರಾಟಕ್ಕೆ ಎಡೆ ಮಾಡ್ಕೊಡ್ಬಾರ್ದು. ದಯಮಾಡಿ ಈ ಏನು ಅಧಿವೇಶನ ಕರಿತಾ ಇದ್ರಿ, ಈ ಅಧಿವೇಶನದಲ್ಲಿ ನೀವು ಒಳ ಮೀಸಲಾತಿನ ಜಾರಿ ಮಾಡ್ಬೇಕು ಅಂತ.